ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಉರಿ ಬಿಸಿಲನ್ನು ಲೆಕ್ಕಿಸದೆ ದೇವಸ್ಥಾನದ ಆವರಣದ ಮುಂದೆ ಲಲಿತ ಸಹಸ್ರ ನಾಮಾವಳಿ ಪಾರಾಯಣ. ಗಂಗಾವತಿ ಆರ್ಯವೈಶ್ಯ ಸಮಾಜದ ವಾಸವಿ ಮಹಿಳಾ ಮಂಡಳಿಯ ಮಾಜಿ ಅಧ್ಯಕ್ಷರು ಹಾಗೂ ಬೆಂಬಲಿಗರು ಶುಕ್ರವಾರದಂದು ಶ್ರೀ ನಗರೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಉರಿ ಬಿಸಿಲನ್ನು ಲೆಕ್ಕಿಸದೆ ಲಲಿತ ಸಹಸ್ರನಾಮಾವಳಿಯನ್ನ ಪಾರಾಯಣ ಮಾಡಿದರು. ಇದರಿಂದ ಆರ್ಯವೈಶ್ಯ ಸಮಾಜ ಗಂಗಾವತಿಯ ಆಂತರಿಕ ಕಲಹ ಬಟಾ ಬಯಲಾಗಿದ್ದು ಸ್ಪಷ್ಟವಾಯಿತು. ಶರನ್ನವರಾತ್ರಿ ಆಚರಣೆಗೆ ಸಂಬಂಧಿಸಿದಂತೆ ಈ ಹಿಂದಿನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಬೆಳಗ್ಗೆ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳಿಗೆ ಅವಕಾಶ ಕೋರಿದರು. ಇದಕ್ಕೆ ಒಪ್ಪದ ನೂತನ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ಹಾಗೂ ಪದಾಧಿಕಾರಿಗಳು ಬಳಿಕ ದೇವಸ್ಥಾನ ಬಾಗಿಲು ಹಾಕಿ ಬಂದ್ಗೊಳಿಸಿದ್ದರು. ಪೂಜೆ ಹಾಗೂ ಪಾರಾಯಣಕ್ಕೆ ಅವಕಾಶ ಕೊಡಿ ಎಂದು ಒಂದು ಗುಂಪಿನವರು ಹಾಲಿ ಗುಂಪಿನ ಸದಸ್ಯರಿಗೆ ಮನವಿ ಮಾಡಿದಾಗ ಸಾರಾಸಗಟವಾಗಿ ತಿರಸ್ಕರಿಸಿದ್ದರು. ಇದರಿಂದ ಕೆಲವು ಸಮಯ ಮಾಜಿ ಹಾಲಿ ಸದಸ್ಯರ ಮಧ್ಯೆ ಮಾತಿನ ಚಕಮಕಿ ಜರುಗಿತು. ಪ್ರತಿ ವರ್ಷದಂತೆ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ನಡೆಸೋಣ ಎಂದು ಹಾಲಿ ಗುಂಪಿನವರು ಹೇಳಿದರೆ ಅದಕ್ಕೆ ಒಪ್ಪದೇ ಮಾಜಿ ಗುಂಪಿನ ಸದಸ್ಯರುಗಳು ಛಲ ಬಿಡದ ತ್ರಿವಿಕ್ರಮನಂತೆ ದೇವಸ್ಥಾನದ ಮುಂಭಾಗದಲ್ಲಿ ಲಲಿತ ಸಹಸ್ರನಾಮಾವಳಿ ಪಾರಾಯಣ ನಡೆಸಿದರು. ಒಟ್ಟಾರೆ ಗಂಗಾವತಿ ಆರ್ಯವೈಶ್ಯ ಸಮಾಜ ಮನೆ ಒಂದು ಎರಡು ಬಾಗಿಲು ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಮಂಜೀರ ಮಂಡಿತ ಶ್ರೀಪದಾಂಬುಜ ಮರಾಳಿ ಮಂದಗಮನ ಮಹಾಲಾವಣ್ಯ ದೇವತಿ ಸರ್ವಾರುಣಾನವದ್ಯಾಂಗಿ ಸರ್ವಾಭರಣಭೂಷಿತ ಶಿವಕಾಮೇಶ್ವರಾಕರ್ತ ಶಿವ ಸ್ವಾಧೀನ ವಲ್ಲಭ ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ನಗರ ನಾಯಿಕ ಚಿಂತಾಮಣಿ ಗೃಹಾಂತಸ್ಥ ಪಂಚಬ್ರಹ್ಮಾಸನ ಸ್ಥಿತ ಮಹಾಪದ್ಮಾಸನ ಕದಂಬಾಲಕವಾಸಿನಿ ಗುಣಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ ದೇವರ್ಷಿಗಣ ಸಂಗಾತ ಸೂರ್ಯಮಾನಾತ್ಮ ವೈಭವ ಮಂಡಾಸುರ ಮಜೋಸುತ್ತ ಸಚಿಸೇನಾ ಸಮನ್ವಿತ ಸಂಪತ್ಕರಿ.
ಒಂದ್ ನಿಮಿಷ ತಡ್ರಿ. ದೇವರಿಗೆ ಇಪ್ಪತ್ನಾಲ್ಕು ತಾಸು ಆರಾಧನೆ ಮಾಡೋದು ನಮ್ಮ ಧರ್ಮ. ಇವತ್ತು ಹಬ್ಬದೊಳಗೆ ವಿಶೇಷ ಇರ್ತದೆ ದೇವಿಗೆ. ಆ ತಾಯಿಗೆ ಪೂಜೆ ಮಾಡ್ಬೇಕು ಅಂತ ಮಾಡಿದ್ರೆ ಯಾರು ಬೇಕು ಅವ್ರು ಮುಂಜಾನೆಯಿಂದ ಬರ್ತಾರೆ, ಯಾರು ಬೇಕು ಸಾಯಂಕಾಲದಿಂದ ಬರ್ತಾರ. ನೀವು ಅದಕ್ಕೆ ಬೀಗ ಹಾಕೊಂಡು ಕೂತ್ರೆ ಎಷ್ಟು ಸೌಜನ್ಯ? ಇಲ್ಲ ಇಲ್ಲ ಇಲ್ಲ, ಯಾವುದೇ ಸಮಾಜದ ಇರ್ಬೋದು, ದೇವಸ್ಥಾನ ಬೀಗ ಹಾಕಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ನಿಮಗೆ ಯಾವುದೇ ಸಮಾಜ ಇರ್ಬೋದು, ಆ ಸಮಾಜದವ್ರಿಗೆ ಇನ್ನೊಬ್ರು ನಿಮ್ಗೆ ಬೇಡ ಆಗಿದ್ರು ಕೂಡ ನೀವು ಬೀಗ ಹಾಕೊಂಡು ಇಟ್ಕೊಳಕ್ಕೆ ನಿಮ್ಗೆ ಸಂಬಂಧ ಇಲ್ಲ. ನೀವು ಆ ಜವಾಬ್ದಾರಿ ಇರಂಗಿಲ್ಲ. ನೀವು ಏನ್ ಮಾಡಕತ್ತೀರಿ ಅಂದ್ರೆ ಎಲ್ಲ ಇಲ್ಲಿಗೆಲ್ಲ ಮಾಡಕತ್ತೀರಿ. ಬೀಗ ಹಾಕಿ ಅಂತ ನೀವು ಒಪ್ಕೊಳಕತ್ತೀರಿ, ದೊಡ್ಡ ಅಫೆನ್ಸ್ ಅದು. ಬೀಗ ಮುರಿದಿರಿ, ಬೀಗ ಹಾಕಿರಿ ನಾವು ಒಂದಿಲ್ಲ. ನೀವೆಲ್ಲವನ್ನು ಕಲ್ಯಾಣ ಮನೆ ಹಣ ತಗೊಂತೀರಿ, ಆಫೀಸು ತಗೊಂತೀರಿ, ಇದೇನ್ ಲೆಕ್ಕದ ನಿಮ್ಗೆ ಒಳ್ಳೇದೇನು? ಮುಂದೆ ಏನಿಲ್ಲ, ಅವ್ರು ಬೀಗ ತಗೊಂಡ್ರೆ ಸಾಕು, ನಮ್ಮವ್ರು ಪೂಜೆ ಮಾಡ್ತಾರೆ ಹೋಗ್ತಾರೆ. ದೊಡ್ಡ ಹೊತ್ತೆ ಹೋಗಿವಿ, ಹೇಳಿವಿ, ಕೇಳಿವಿ, ಎಲ್ಲ ಮುಗಿದವ. ಅವ್ರು ಮಾತಾಡಿದ್ರೆ ತಿಳ್ತಿಳ್ದಂಗೆ ಮಾತಾಡಿದ್ರೆ ಒದಿತೀವಿ ಬಡಿತೀವಿ, ಇದು ಎಷ್ಟು ಸಮಂಜಸ ಇದೆ? ಏನು ಸಮಾಜನ ಏನು ನಾವು ಬೇರೆ ಬೇರೆ ವ್ಯವಹಾರ?
पुष्पं सभापुष्पं दानपुष्पं तथैव च सप्तम् अष्टाभिधं पुष्पं।
विष्णोः प्रीतिकरं भवेत्। ॐ भूर्भुवः।
ಒಬ್ರು ಮಾಡ್ರಿ.
ನಮಗೆ ಸಂಪದವಿಯಲಿ, ವಾಣಿಪತಿಯು ನಮಗೆ ದೀರ್ಘಾಯು ಕೊಡಲಿ, ಶ್ರೀಪತಿಯು ನಮಗೆ ಸಂಪದವಿಯಲಿ, ಪರವಿಬುಧರು ಕೊರೆವ ವಿಷವ ಕಂಠದೊಳಿಟ್ಟ ಮರನಿತ್ಯ ನಮಗೆ ಸಹಾಯ ಮಾಡಲಿ, ನರನೋರುನ್ನತವಾದ ನಿತ್ಯ ಭೋಗಗಳನ್ನು ಪುರಭೂತ ಪೂರ್ಣ ಮಾಡಿಸಲಿ ಬಿಡದೆ, ಶ್ರೀಯು ನಮಗೆ ಸಂಪದವಿಯಲಿ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋಕ್ಕೆ ನಾವು ಆರ್ಯವೈಶ್ಯ ಸಮಾಜದ ಮಹಿಳಾ ಮಂಡಳಿಯವರು ಆಗಮಿಸಿದ್ವಿ. ಬಟ್ ಅದೇನೋ ತೊಂದರೆಗಳಾಗ್ತಾ ಇದೆ, ನಮಗೆ ದೇವಸ್ಥಾನದ ಒಳಗೆ ಹೋಗಿ ಕೂಡ ಅವಕಾಶ ಮಾಡಿಕೊಟ್ಟಿಲ್ಲ. ಹಾಗಾಗಿ ನಾವು ಮಧ್ಯಾಹ್ನ ಬರಕ್ ಬರ್ತಿದ್ರು ಸಹಿತ ಬೀಗ ಹಾಕೊಂಡು ಹೋಗಿದ್ದಾರೆ, ನಮಗೆ ಸಿಗ್ಲಿಲ್ಲ, ಸ್ಥಾನ ಮಾಡಕ್ ಸಿಗ್ಲಿಲ್ಲ. ಹಾಗಾಗಿ ದೇವಸ್ಥಾನ ನಿಧಿನಲ್ಲಿ ಒಳಗಾದ್ರೇನು ಹೊರಗಾದ್ರೇನು ದೇವ್ರ ಪಾರಾಯಣ ಬಹಳ ಮುಖ್ಯ ನಮಗೆ. ಅದಕ್ಕೋಸ್ಕರ ನಾವು ಇಲ್ಲೇ ಮಾಡಿ ದೇವ್ರಿಗೆ ನಮ್ಮ ಸೇವೆನ ಅರ್ಪಿಸಿ ಹೋಗ್ತಾ ಇದೀವಿ. ಜೈ ವಾಸವಿ. ಇದೇ ತರ ನಾವು ಒಂಬತ್ತು ದಿನಗಳು ಕೂಡ ನಾವು ಇದೇ ತರ ಪಾರಾಯಣ ಮಾಡ್ತಾ ಇದ್ದೀವಿ. ಇನ್ನು ದೇವರಿಗೆ
ನಿಮ್ಮ ಹೆಸರು? ಮಹಿಳಾ ಅಧ್ಯಕ್ಷರೇ,
ಮಹಿಳಾ ಮಂಡಳಿ ಅಧ್ಯಕ್ಷ ಲಕ್ಷ್ಮೀ ಜನಾಲಿ.
ವಾಸವಿ ಮಾತಾ ಕಿ ಜೈ. ವಾಸವಿ ಜೈ ವಾಸವಿ.
ಮಾತಾಡು.
ಬೆಳವಣಿಗೆ ಮಾಡ್ಕೊಂತ ಬಂದಿದ್ದೇವೆ. ಒಂದು ಹೇಳ್ಬಾರ್ದು ಅಂತ ಇವ್ರು ಹೇಳಕತ್ತಾರ, ಬೀಗ ತೆಗೆದು ಹೇಳ ತೆಗಿಲ್ದಕ್ಕೆ ನಮಗೆ ನಮ್ಮ ಕಷ್ಟ ಹೇಳ್ಬೇಕಂತ ಇವತ್ತು ಹೇಳಿದ್ರೆ ಎಂದೂ ಇರಂಗಿಲ್ಲ. ನಮ್ಮ ಕೈಯೊಳಗ ಸಮಾಜ ಬಂದ ಮೇಲೆ ಏನ್ ಡೆವಲಪ್ಮೆಂಟ್ ಮಾಡ್ಬೇಕು ಹೇಳಲಾರ್ದಷ್ಟು ಡೆವಲಪ್ಮೆಂಟ್ ನಾವು ಮಾಡೀವಿ. ನಿಮಗೆ ಪ್ರತಿಯೊಂದು ಹೆಜ್ಜೆಗೂ ನಾವು ನೀವು ಮಾಡಿದ್ದಕ್ಕೆ ನಮ್ಗೆ ಸಪೋರ್ಟ್ ಮಾಡ್ರಿ. ಉಂಟು.
ಈಗ
ಯಾವುದೇ ಗುಡಿ ಇರಲಿ, ಬೇಡ, ದೇವಸ್ಥಾನ ಈಗ ಬಿಟ್ಟು ಅದು ಒಂದು ಪುರಸ್ಕಾರ ಹೋಗಬಹುದು. ಆದ್ರೆ ಅವ್ರೇನಂತಾರ, ಇಲ್ಲಿ ಬಾ, ನಮ್ದು ಆಫೀಸ್ ಸಮಾಜ ಅದೇ ಬಂದು ಮಾತಾಡೋಣ.
ಅವರು ಮಂತ್ರಾಶ್ರಮ ಅಂತಾರಲ್ಲ, ಹನ್ನೆರಡು ಗಂಟೆ ಟೈಮ್ ಕೊಟ್ಟೈತೆ ಕೊಟ್ರೆ ಅಂದಾರ.
ಇವತ್ತು ಹೇಳಕ್ ಬಂದಾರ, ಹನ್ನೆರಡು ಗಂಟೆ ಟೈಮ್ ಕೊಟ್ರೆ ಒಂದು ಗಂಟೆ ಒಳಗೆ ಹೇಳ್ತಾರೆ. ನಾನು ನಾವು ಏನ್ ಮಾತಾಡಬೇಕಾದ್ರೆ ಇವೆಲ್ಲ ಇದು ತಪ್ಪೇ ಏನ್ ನೋಡೋರು ಕೇಳಿದ್ರು.
ಬೇರೆ ಇರ್ಬೇಕು, ಬೇರೆ ಸಮಾಜದವ್ರು ಬಂದ್ರೆ ಲೆಕ್ಕ ಇದು ಎಲ್ಲ ಕೊಟ್ರಿ ಎಲ್ಲ ಮಾಡಿದಾಗ.
ಏನು ಸಮಾಜದವರು ಎಲ್ಲ ಸಮಾಜಕ್ಕೆ ನಾವು ಏನೇನು ಹೇಳಿದ್ರೆ ಕೇಳಿದ್ರೆ ನಮ್ಗೆ ಹೇಳುವಂಥದ್ದು ಕೇಳುವಂಥದ್ದು ಇಟ್ಕೊಂಡಿವಿ. ಎಲ್ಲ ಸಮಾಜಕ್ಕೆ ಟೈಮನ್ನು ಹೋಗಿ ಅವ್ರ ಸಹಾಯ ತೊಗೊಂಬಂದ್ವಿ. ಅವ್ರು ಯಾರು ಬರ್ಬೇಕು? ನಮ್ಗೆಲ್ಲೇನು ನಾವು ಧೈರ್ಯವಾಗಿ ಹೇಳೋದು ಅಂತ ಸಮಾಜಕ್ಕೆ ಯಾಕೆ ಹೇಳಕ್ಕಾಗಿಲ್ಲ. ಹೋಗ್ಬಾರ್ದು ಹೇಳ್ಬಾರ್ದು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.